ಗ್ರಾಹಕರೇ, ನ್ಯೂ ಸಿಟಿ ಎಲೆಕ್ಟ್ರಾನಿಕ್ಸ್ ನಡೆಸುವಂತಹ, ಆಯೋಜನೆ ಮಾಡುವಂತಹ ಈ ಒಂದು ಲಕ್ಕಿ ಡ್ರಾ ಇದರ ಪ್ರಥಮ ಕಂತು ಈಗಾಗಲೇ ಮುಕ್ತಾಯಗೊಂಡಿದೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಸಂಪೂರ್ಣ ಸಹಕಾರದೊಂದಿಗೆ ಬಹಳಷ್ಟು ಯಶಸ್ವಿಯುತವಾಗಿರ್ತಕ್ಕಂತಹ ಒಂದು ಕೆಲಸದೊಂದಿಗೆ ಈ ಒಂದು ಲಕ್ಕಿ ಸ್ಕೀಮ್ ನಡೆದುಕೊಂಡು ಬಂದಿದೆ. ಅದೇ ರೀತಿ ಈ ಒಂದು ಸಂಸ್ಥೆಯ ಆ ಒಂದು ಪಾಲುದಾರರು ಈ ಊರಿನ ಈ ಗ್ರಾಹಕರ ಒಂದು ಕನಸನ್ನು ನನಸು ಮಾಡುವಂತಹ ಒಂದು ಅವಕಾಶ ಈ ಒಂದು ಗ್ರಾಹಕರಿಗೆ ಮತ್ತೆ ನಾವು ನೀಡ್ತಾ ಇದ್ದೇವೆ. ಅರ್ಥ, ಈ ಒಂದು ಸಂಸ್ಥೆ ಇನ್ನು ಮುಂದಿನ ದಿನದಲ್ಲಿ ಈ ಒಂದು 1ನೇ ತಾರೀಕಿನಿಂದ ಹಿಂದಿನಿಂದ 15ನೇ ತಾರೀಕಿನವರೆಗೆ ಒಂದು ಮತ್ತೆ ಈ ಒಂದು ಸಂಸ್ಥೆಗೆ ಜಾಯಿನ್ ಆಗುವಂತಹ ಒಂದು ಅವಕಾಶವನ್ನು ಈ ಒಂದು ಸಂಸ್ಥೆ ನೀಡ್ತಾ ಇದೆ. ಈ ಒಂದು ಸಂಸ್ಥೆ 1ನೇ ತಾರೀಕಿನಿಂದ 15ನೇ ತಾರೀಕಿನ ತನಕ ಈ ಒಂದು ಸಂಸ್ಥೆಗೆ ಮತ್ತೆ ತಮಗೆ ಜಾಯಿನ್ ಆಗ್ಬೋದು. ಅಂದ್ರೆ ಈ ಒಂದು ಸಂಸ್ಥೆಗೆ ಜಾಯಿನ್ ಆದ ಇರತಕ್ಕಂತಹ ಈ 1ರಿಂದ 15ನೇ ತಾರೀಕಿನ ವರೆಗೆ ಆ ಒಂದು ಸಂಸ್ಥೆಗೆ ಜಾಯಿನ್ ಆಗಿರುವಂತಹ ಆ ಒಂದು ವ್ಯಕ್ತಿಗಳಿಗೆ ಒಂದು ಲಕ್ಕಿ ಡ್ರಾವನ್ನು ಕೂಡ, ಸ್ಪೆಷಲ್ ಲಕ್ಕಿ ಡ್ರಾವನ್ನು ಕೂಡ ನೀಡ್ತಾ ಇದ್ದೇವೆ. ಅದರಿಂದಾಗಿ ಈ ಒಂದು ಜಾಯಿನ್ ಆಗುವಂತಹ ಆ ಒಂದು ಸದಸ್ಯರಿಗೆ ಮತ್ತೊಮ್ಮೆ ಹೇಳುವುದೇನಂತ ಹೇಳಿದ್ರೆ, ಈ ಒಂದು ಅವಕಾಶವನ್ನು ಮಿಸ್ ಮಾಡಿಕೊಳ್ಬೇಡಿ. ಅಂದ್ರೆ ಇಂದಿನ ಒಂದು ಕಂತು ಮಾತ್ರ ಮುಕ್ತಾಯಗೊಂಡಿದೆ, ಇನ್ನು ಮುಂದಿನ 5 ಕಂತುಗಳು ಇದೆ. 5 ಕಂತುಗಳಲ್ಲಿ ಬಂಪರ್ ನಿಮ್ಮ ಕಣ್ಣ ಮುಂದೆ ಕಾಣುವಂತಹ ಈ ಒಂದು ಕಾರು ಕೂಡ ಅದು ತಮ್ಮದಾಗಿಸ್ಕೊಳ್ಬಹುದು. ಕೇವಲ 500 ರೂಪಾಯಿ ಪಾವತಿ ಮಾಡಿದರೆ ಸಾಕು. ಆ ಒಂದು 500 ರೂಪಾಯಿಯಲ್ಲಿ ಈ ಒಂದು ಕಾರು ತಮ್ಮದಾಗಿಸ್ಕೊಳ್ಬಹುದು. ಬೆಲೆ ಬಾಳುವಂತಹ ಆಕ್ಟಿವಾ ಸ್ಕೂಟಿ ಅದು ತಮ್ಮದಾಗಿಸ್ಕೊಳ್ಬಹುದು. ಅದೇ ರೀತಿ ಬಹಳಷ್ಟು ಮೌಲ್ಯದ ಸಾವಿರ ಮೌಲ್ಯದ ರೂಪಾಯಿ ಮೌಲ್ಯದ ಬಹಳಷ್ಟು ಐಟಂಗಳು ಇದೆ. ಈ ಒಂದು ತಮ್ಮ ಮಳಿಗೆಯಲ್ಲಿ ಆ ಒಂದು ಉಪಯುಕ್ತವಾಗುವಂತಹ ಒಂದು ಗೃಹ ಉಪಯೋಗಿ ವಸ್ತುಗಳನ್ನು ಕೂಡ ತಮ್ಮದಾಗಿಸಿಕೊಳ್ಬಹುದು. ಅವಕಾಶಗಳು ಇದೆ. ಈ ಒಂದು ನ್ಯೂ ಸಿಟಿ ಎಲೆಕ್ಟ್ರಾನಿಕ್ಸ್ ಇದರ ಪ್ರಥಮ ಕಂತು ಮಾತ್ರ ಇಲ್ಲಿ ಮುಕ್ತಾಯಗೊಂಡಿದೆ ಹೊರತು ಯಾವುದೇ ಒಂದು ಕಂತು ಇಲ್ಲಿ ಮುಕ್ತಾಯಗೊಂಡಿಲ್ಲ. ಇನ್ನೂ ಕೂಡ ಅವಕಾಶಗಳಿದೆ, 5 ಕಂತುಗಳು ಇದೆ. ಭರವಸೆಯೊಂದಿಗೆ, ವಿಶ್ವಾಸದೊಂದಿಗೆ, ನಿರೀಕ್ಷೆಯೊಂದಿಗೆ ನಿಮ್ಮ ಈ ಒಂದು ಸದಸ್ಯರ ಸಮ್ಮುಖದಲ್ಲಿ ನಡೆಯುವಂತಹ ಈ ಒಂದು ಅದೃಷ್ಟದ ಕಂತಾಗಿದೆ. ಆ ಕಂತಿಗೆ ತಾವೆಲ್ಲರೂ ಜಾಯಿನ್ ಆಗಿ 1ರಿಂದ 15ನೇ ತಾರೀಕಿನ ತನಕ ನಡೆಯುವಂತಹ ಈ ಒಂದು ಮತ್ತೆ ಜಾಯಿನ್ ಆಗುವಂತಹ ಅವಕಾಶಗಳಿದೆ. ಆತ್ಮೀಯ ಸದಸ್ಯರೇ, ಈ ಒಂದು ಸಂಸ್ಥೆಗೆ ತಾವು ಜಾಯಿನ್ ಆಗಿ ಅದಕ್ಕಾಗಿಯೇ ಕೂಡ ಒಂದು 5 ಲಕ್ಕಿ ಬಹುಮಾನಗಳು ಕೂಡ 500 ರೂಪಾಯಿಗಳ ಹಾಗೆ ಆರು ಕಂತುಗಳು, 3 ತಿಂಗಳುಗಳ ಒಂದು ಕಂತಾಗಿದೆ. 15 ದಿನಕ್ಕೊಂದು ಬಾರಿಯಂತೆ, 15 ದಿನಕ್ಕೊಂದು ಬಾರಿಯಂತೆ 3 ತಿಂಗಳು ಆರು ಕಂತುಗಳ ರೂಪದಲ್ಲಿ 3000 ರೂಪಾಯಿ ಪಾವತಿ ಮಾಡಿದರೆ ಸಾಕು. ಅದೃಷ್ಟದ ಕಾರು, ಅದೃಷ್ಟದ ಬೈಕ್, ಅದೃಷ್ಟದ ಆಕ್ಟಿವಾ, ಇನ್ನೂ ಕೂಡ ಬೆಲೆ ಬಾಳುವಂತಹ 1000 ರೂಪಾಯಿ ಬೆಲೆ ಬಾಳುವಂತಹ ಮತ್ತಿತರ ವಸ್ತುಗಳು ಕೂಡ ನೇರವಾಗಿ ತಮ್ಮ ಮಳಿಗೆಯಲ್ಲಿ ಖರೀದಿ ಮಾಡಬಹುದು. ತಮ್ಮ ಗ್ರಾಹಕರ ಮನಸ್ಸನ್ನು ಗೆಲ್ಲುವಂತಹ ಒಂದು ಸಂಸ್ಥೆಯಾಗಿದೆ ಇದು ನ್ಯೂ ಸಿಟಿ ಎಲೆಕ್ಟ್ರಾನಿಕ್ಸ್. ಬಹಳಷ್ಟು ಪಾರದರ್ಶಕತೆಯಿಂದ ನಡೆಸುವಂತಹ ಒಂದು ಅದೃಷ್ಟದ ಒಂದು ಸಂಸ್ಥೆಯಾಗಿ ಈ ಒಂದು ಸಂಸ್ಥೆ ನಮಗೆ ಕಾಣ್ತಾ ಇದೆ. 6 ತಿಂಗಳ ಹಿಂದೆ ಸ್ಥಾಪನೆಯಾಗಿರತಕ್ಕಂತಹ ಈ ಒಂದು ಸಂಸ್ಥೆ ಉದಯವಾಗಿರುವುದಕ್ಕಿಂತಲೂ ಮುಂಚೆ ಈ ಒಂದು ಸಂಸ್ಥೆ ತಮ್ಮ ಗ್ರಾಹಕರ ಮನಸ್ಸನ್ನು ಗೆಲ್ಲಿಸುವಂತಹ ಒಂದು ಕೆಲಸ ಇಂದು ಈ ಒಂದು ಸಂಸ್ಥೆ ಮಾಡ್ತಾ ಇದೆ. ಸಂಸ್ಥೆಗೆ ತಾವು ಜಾಯಿನ್ ಆಗಿ ಮಿಸ್ ಮಾಡ್ಕೊಳ್ಬೇಡಿ. ಅವಕಾಶಗಳು ಇನ್ನೂ ಇದೆ. 15 ತಾರೀಕಿನ ತನಕ ಅವಕಾಶಗಳು ಇದೆ. ಆದ್ದರಿಂದ ಆತ್ಮೀಯ ಗ್ರಾಹಕರಲ್ಲಿ, ಆತ್ಮೀಯ ಬಾಂಧವರಲ್ಲಿ, ಆತ್ಮೀಯ ಸಹೋದರರ ಮಿತ್ರರಲ್ಲಿ ತಮಗೆ ಹೇಳುವಂತಹದ್ದು, ಬಹಳಷ್ಟು ಜನರು ಈ ಒಂದು ಸಂಸ್ಥೆಗೆ ಜಾಯಿನ್ ಆಗಬೇಕಾಗಿದೆ. ಸಂಸ್ಥೆಯ ಬಹಳಷ್ಟು ಕನಸನ್ನು ನನಸು ಮಾಡುವಂತಹ ಒಂದು ವ್ಯಕ್ತಿ ಅದು ಈ ಒಂದು ಗ್ರಾಹಕರಾಗಿದ್ದಾರೆ. ಗ್ರಾಹಕರು ಈ ಸಂಸ್ಥೆಯ ಒಂದು ಗೆಳೆಯರಾಗಿ, ಈ ಸಂಸ್ಥೆಯ ಉಳಿವಿಗಾಗಿ ನೀವು ಕೂಡ ಈ ಒಂದು ಸಂಸ್ಥೆಗೆ ಜಾಯಿನ್ ಆಗಿ ಸಂಸ್ಥೆಗೆ ಭೇಟಿ ಕೊಡಿ. ಬಹಳಷ್ಟು ಅವಕಾಶಗಳಿದೆ, ಅವಕಾಶವನ್ನು ಮಿಸ್ ಮಾಡ್ಕೊಳ್ಬೇಡಿ. ತಮಗೆ ಹೃದಯ ತುಂಬಿದ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತಾ ಇದ್ದೇವೆ.